ಶನ ಬಸವಣ್ಣ ಇಂಥ ನೆಲಬೇಕ ಎಲ್ಲ ಸಾಗೆ ಬೆಳಗುತ್ತಿರುವುದು ಶದನ ಅಂತ ನೆಲಬೇಕ ಎಲ್ಲ ಸಾಗೆ ಕಲ್ಯಾಣ ಮಾಡಿದಿಯಪ್ಪ ಕಲಾ ಬುದಿ ಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಕಲ್ಯಾಣ ಮಾಡಿದಿ ಕಲಾ ಬುದಿ ಯಾವುದ ಕಲ್ಲು ಸೈತು ಕೂಗುವಪ್ಪ ಸತ್ಯ ಸಾಕ್ಷಿಯ ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನೋ ಬಳಲಿ ಬಂದ ಬಂಜೆಯಳಿಗೆ ಭಾಗ್ಯದಾಕನು ಚಲುವ ಮಕ್ಕಳನ್ನು ಕೊಟ್ಟು ಸಂತೈಫನ ಶದನಾ ಚೆಲುವ ಮಕ್ಕಳನ್ನು ಕೊಟ್ಟು ಸಂತೈಫನು ಎಂತ ಶಕ್ತಿಯಪ್ಪ ಶದಣ ಬಸವಣ್ಣಾನಿ ಇಂಥ ನೆಲವೆ ಕೈಲಾಸ ಬೆಳುತ್ತಿರುವುದು ಶರಣ ನಿಂತ ನೆಲವೇ ಕೈ ದಾಸಿ ಬೆಳಗುತ್ತಿರುವುದು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಯಸಿ ಬಂದ ಭಕ್ತರಿಗೆ ಪ್ರಸಾದವನು ದಯಾಮೂರ್ತಿ ನಿನ್ನ ಪುಣ್ಯ ದಾಸೋಹವ ನಿತ್ಯ ಬಯಸಿ ಬಂದ ಭಕ್ತರಿಗೆ ಪ್ರಸಾದವ ಕೈಯವ್ ಡಿ Mother <inaudible>